ನಮಸ್ಕಾರ. ನಾವು ಕತೆ ಬರಿಬೇಕು ಅಂತ ಅಂದ್ಕೊತೀವಿ, ಸಿನಿಮಾಗೆ ಅಥವಾ ಸೀರಿಯಲ್ ಯಾವುದಾದ್ರೂ ಇರ್ಬೋದು. ಕತೆ ಬರಿಬೇಕು ಅಂತ ಅಂದ್ಕೊಳ್ಳೋದು ಎಲ್ರಿಗೂ ಸಹಜ ಅನಿಸುತ್ತೆ. ಆದರೆ ಯಾವ ರೀತಿ ಕತೆ ಬರಿಬೇಕು, ಯಾವುದನ್ನು ಬರಿಬೇಕು, ಏನು ಬರಿಬೇಕು ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ. ಇನ್ಫ್ಯಾಕ್ಟ್ ಯಾಕಂದರೆ ನಾವು ಪುಸ್ತಕದಲ್ಲಿ ಕತೆಗಳನ್ನ ಓದಿರ್ತೀವಿ, ಕುವೆಂಪು ಅವ್ರದ್ದು, ಇನ್ನೊಬ್ರದ್ದು ಇನ್ನೊಬ್ರದ್ದು ಓದಿರ್ತೀವಿ. ಆ ಕತೆಗಳು ನಮ್ಗೆ ತುಂಬ ಇನ್ಸ್ಪೈರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಅವರೆಲ್ಲ ಯಾವ ರೀತಿ ಬರೆದ್ರು, ನಮ್ಮ ಕೈಲಿ ಯಾಕೆ ಆಗಲ್ಲ ಅಂದರೆ ನಾವು ಹೆಚ್ಚು ಪುಸ್ತಕಗಳನ್ನು ಓದಲ್ಲ. ಹಾಗಾಗಿ ನಮಗೆ ವಿಷಯಗಳು ಬಹಳ ಕಮ್ಮಿ ಇರುತ್ತೆ. ಹೆಚ್ಚು ವಿಷಯಗಳನ್ನ ತಿಳ್ಕೊಂಡಾಗ ಹೇಳೋದಕ್ಕೂ ಕೂಡ ತುಂಬ ವಿಷಯಗಳಿರುತ್ತೆ, ಅದನ್ನು ಸ್ಪಷ್ಟವಾಗಿ ನಿಖರವಾಗಿ ಹೇಳ್ಬೋದು. ಸೊ ನಾವು ಹೆಚ್ಚು ತೆಗೆದುಕೊಂಡಿಲ್ಲ ವಿಷಯಗಳನ್ನ ಒಳಗಡೆ ಅಂದರೆ, ಸೊ ಒಳಗಡೆಯಿಂದ ನಮ್ಗೆ ಎಲ್ಲಿ ಬರುತ್ತೆ ಅಲ್ವಾ? ಹಾಗಾಗಿ ಹೆಚ್ಚು ಪುಸ್ತಕಗಳನ್ನು ಓದಿ, ಕನ್ನಡದ ಪುಸ್ತಕಗಳನ್ನೇ ಹೆಚ್ಚಾಗಿ ಓದಿ, ಹೆಚ್ಚಾಗಿ ವಿಷಯಗಳನ್ನ ಸಂಗ್ರಹಿಸಿ. ಹೆಚ್ಚಾಗಿ ಓದಿದಾಗ, ಹೆಚ್ಚು ವಿಷಯಗಳನ್ನ ತಿಳ್ಕೊಂಡಾಗ ನಿಮಗೆ ಗೊತ್ತಿಲ್ಲದ ಹಾಗೆ ಹೊಸ ಕತೆಗಳು ನಿಮ್ಮ ಮನಸ್ಸಲ್ಲಿ ಶುರುವಾಗುತ್ತೆ. ಅದನ್ನು ತಲೆಗೆ ತೆಗೆದುಕೊಂಡು ಕತೆ ಬರಿಬೋದು. ಸಣ್ಣ ಸಣ್ಣ ಕತೆಗಳು, ಒಂದು ಪೇಜ್ ಎರಡು ಪೇಜ್ ಕತೆ ಅಷ್ಟೇ. 10 ಪೇಜ್ 100 ಪೇಜೆಲ್ಲ ಬರೆಯೋಕ್ಕೆ ಹೋಗಬೇಡಿ. 1.5-2 ಪೇಜಲ್ಲಿ ಸಣ್ಣ ಕತೆಗಳನ್ನ ನಿಮ್ಮ ಸ್ವಂತಿಕೆಯಿಂದ, ನಿಮ್ಮ ಬುದ್ಧಿ ಉಪಯೋಗಿಸಿ ಬರೀರಿ. ಸ್ಟಾರ್ಟಿಂಗ್ ಎಲ್ಲವೂ ಕೂಡ ಅದೇ ರೀತಿ. ಸ್ಟಾರ್ಟಿಂಗಲ್ಲೇ ನೀವು ಕಂಪ್ಲೀಟ್ ಕತೆ ಬರೆಯೋಕ್ಕಾಗಲ್ಲ, cinema ಕತೆ. ಸಣ್ಣ ಸಣ್ಣ ಕತೆಗಳು ಬರೆಯೋದು, ಅದನ್ನು ನೋಡೋದು, ಅದರಲ್ಲಿ ತಪ್ಪು ಸರಿಗಳನ್ನ ಗುರುತಿಸೋದು, ಇದು ಸರಿ ಇದೆಯಾ, ಮತ್ತು ಈ ಕಥೆಯಲ್ಲಿ ನಾನು ಏನು ಹೇಳೋಕ್ಕೆ ಹೊರಟಿದ್ದೀನಿ, ಯಾವ ವಿಷಯದ ಬಗ್ಗೆ ಈ ಕಥೆಯಲ್ಲಿ ಹೇಳಿದ್ದೀನಿ, ಈ ಕಥೆಯಲ್ಲಿ ಎಷ್ಟು ಪಾತ್ರಗಳು ಬರುತ್ತಿದ್ದು, ಸಣ್ಣ ಪುಟ್ಟ ವಿಷಯಗಳು ಅದನ್ನು ಅಬ್ಸರ್ವ್ ಮಾಡಿ. ಆ ಥರ ಸಣ್ಣ ಸಣ್ಣ ಪ್ರಯತ್ನ ನಾಳೆ ನಿಮಗೆ ದೊಡ್ಡದಾಗೋದು. ಸಿಂಪಲಾಗಿ ಹೇಳಬೇಕಂದ್ರೆ ಪುಸ್ತಕಗಳನ್ನ ಓದೋದ್ರಿಂದ, ಅಲ್ಲಿರೋ ವಿಷಯಗಳನ್ನ ನಾವು ತಿಳ್ಕೊಳ್ಳೋದ್ರಿಂದ, ನಮ್ಮ ಸ್ವಂತಿಕೆ ಉಪಯೋಗಿಸಿ, ನಮ್ಮ ಸ್ವಂತಿಕೆಯನ್ನು ಉಪಯೋಗಿಸಿ ಅದರಿಂದ ಹೊಸ ಕತೆಗಳನ್ನ ಕಟ್ಬೋದು, ಅಂದರೆ ಸೃಷ್ಟಿ ಮಾಡ್ಬೋದು ನಾವೇನೆ. ಇದು ಸಣ್ಣದಾಗಿ ಪ್ರಾರಂಭ ಮಾಡಿದ್ರೇ ಉತ್ತಮ. ಅಥವಾ ನಾವು ಒಂದೇ ಸಾರಿ ದೊಡ್ಡದಾಗಿ ಏನೋ ಬರೀತೀನಿ ಅಂದರೆ ತುಂಬ ಕಷ್ಟ, ಅದಕ್ಕೆ ಅನುಭವ ಬೇಕು ಅಲ್ವಾ? ಹಾಗಾಗಿ ಒಂದಷ್ಟು ಪುಸ್ತಕಗಳನ್ನ ಓದಬೇಕು, ತಿಳ್ಕೊಬೇಕು, ಹೆಚ್ಚು ಚರ್ಚೆ ಮಾಡಬೇಕು ಒಳ್ಳೆಯ ಸ್ನೇಹಿತರ ಜೊತೆ. ರಾಂಗ್ ಪರ್ಸನ್ನ ಚೂಸ್ ಮಾಡಿ ಏನೋ ಚರ್ಚೆ ಮಾಡೋಕ್ಕೋದ್ರೆ ಅದಾಗಲ್ಲ. ಒಳ್ಳೆಯ ಸ್ನೇಹಿತರು, ನಿಮ್ಮ ಶಿಕ್ಷಕರ ಜೊತೆ ಚರ್ಚೆ ಮಾಡಿದ್ರೆ ನಿಮ್ಗೆ ವಿಷಯಗಳು ಸಿಗುತ್ತೆ. ಆಗ ನೀವು ಹೊಸ ಕತೆಗಳನ್ನ ಬರಿಬೋದು. ಸಣ್ಣ ಸಣ್ಣ ಕತೆಗಳು, cinema ಕತೆಗಳು ಬಿಟ್ಬಿಡಿ, ಸಣ್ಣ ಸಣ್ಣ ಕತೆಗಳು ಅದು ಬರೆದು ಒಂದಷ್ಟು ಜ್ಞಾನ ಬೆಳೆಸ್ಕೊಂಡ್ರೆ ಮತ್ತು ಒಂದಷ್ಟು ಪುಸ್ತಕಗಳನ್ನು ಓದಿದ್ರೆ ನಿಮಗೆ ನಾಳೆ ದೊಡ್ಡ ಕತೆ ಬರೆಯೋದಕ್ಕೆ ದಾರಿ ಸಿಗುತ್ತೆ. ಇದು ಸಿಂಪಲ್ ಟ್ರಿಕ್ಸ್. ಸೊ ಈ ರೀತಿ ನನಗೆ ಅನಿಸಿರೋ ಒಂದು ಅನುಭವ ನಿಮ್ಮ ಜೊತೆ ಹಂಚ್ಕೊತೀನಿ. ಸೊ ಇದು ಒಂದು ಸಣ್ಣ ಪ್ರಯತ್ನ. ಹೀಗೆ ಬೇರೆ ಬೇರೆ ವಿಷಯ ನಿಮಗೆ ತಿಳಿಸ್ತಾ ಹೋಗ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ಸೊ ಈ ರೀತಿ ಟ್ರೈ ಮಾಡಿ, ಒಂದು ರೀತಿ ಖಂಡಿತ ನಿಮ್ಗೆ ಹೆಲ್ಪ್ ಆಗ್ಬೋದು. ಯಾಕಂದರೆ ಯಾರೂ ಕೂಡ ನಿಮ್ಗೆ ಹೇಳಲ್ಲ ಯಾವ ರೀತಿ cinema ಕತೆಗಳು ಬರೀಬೇಕು ಅಂತ. ಬಟ್ ಸಣ್ಣ ಪ್ರಾರಂಭ ಅಂದರೆ ಚಿಕ್ಕದಾಗಿ ನಾವೇನೋ ಒಂದು ಸಣ್ಣ ಕೆಲಸನ ಪ್ರಾರಂಭ ಮಾಡಿ, ಅದು ನಾಳೆ ದೊಡ್ಡದಾಗುತ್ತೆ. ಆದರೆ ನಂಬಿಕೆಯಿಂದ ಈ ಥರ ಪ್ರಯತ್ನ ಪಡಬೇಕು. ಸಣ್ಣದಾಗಿ ಓದೋದು, ಒಂದಷ್ಟು ಪುಸ್ತಕಗಳನ್ನ ಓದೋದು, ತಿಳ್ಕೊಳ್ಳೋದು, ಆ ಪುಸ್ತಕದಲ್ಲಿ ಏನು ಕಲಿತೆ, ನಾನು ಹೊಸ್ದಾಗಿ ಏನು ಬರಿಬೋದು, ಒಂದಷ್ಟು ಆ ಪುಸ್ತಕ ಓದಿದ್ರೆ ಆ ಪುಸ್ತಕದಲ್ಲಿರುವಂಥ ಒಂದಷ್ಟು ವಿಷಯನ ನಿಮ್ಮದೇ ಆದ ಶೈಲಿಯಲ್ಲಿ ಬರೀರಿ. ನನಗನ್ಸಿದ್ದು ಈ ಥರ, ಆ ಪುಸ್ತಕ ಓದಿದೆ, ಇಷ್ಟು ವಿಷಯ ಕಲ್ತ್ಕೊಂಡೆ, ನನಗನ್ಸಿದ್ದು ಈ ರೀತಿ ಅಂತ ನೀವು ಬರಿಬೋದು. ಸೊ ಈ ರೀತಿ ಬರೆದು ಕೂಡ ಒಂದು ಕತೆ ಕಟ್ಬೋದು, ಅಥವಾ ಓನಾಗಿ ನೀವು ಸ್ವಂತವಾಗಿ ಯೋಚನೆ ಮಾಡಿ ಕೂಡ ಬರಿಬೋದು. ಎಲ್ಲವೂ ಇದೆ ನಿಮ್ಮ ಬುದ್ಧಿಶಕ್ತಿಗೆ, ಯೋಚನೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಆ್ಯಂಡ್ ಮುಂದಿನ ಸಂಚಿಕೆಯಲ್ಲಿ ಬೇರೆ ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.